ಸುಮಾರು ಐವತ್ತೊಂದು ಸಾವಿರ ಕೋಟಿ ಇವತ್ತು ಏನು ಬಜೆಟಲ್ಲಿ ಗ್ಯಾರಂಟಿಗಾಗಿ ಮೀಸಲಿಟ್ಟಿದ್ದಾರೆ ನಮ್ಮ ಸರ್ಕಾರ. ಇವತ್ತು ಆ ಒಂದು ಹಣ ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಬಡ ಜನರಿಗೆ ತಲುಪ್ತಾ ಇದೆ. ಈ ಒಂದು ವರ್ಗದ ಜನರಿಗೆ ಪ್ರಾಮಾಣಿಕವಾಗಿ ನಾವು ಗ್ಯಾರಂಟಿಗಳನ್ನು ತಲುಪಿಸ್ಬೇಕಂತೇಳಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇದು ಇಂಥ ಒಂದು ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಅವರಲ್ಲಿ ಇರ್ತಕ್ಕಂಥ ಒಂದು ಭಯ ಭೀತಿಯನ್ನು ಇವತ್ತು ತೋರಿಸ್ತಾ ಇದ್ದಾರೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಗ್ಯಾರಂಟಿಗಳು ವಿರೋಧ ಪಕ್ಷದವ್ರನ್ನ ನಿದ್ದೆಯನ್ನು ಕೆಡಿಸಿದೆ. ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಒಳ್ಳೆ ಬಜೆಟನ್ನು ಇವತ್ತು ನೋಡಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಇಂಥ ಒಂದು ಹದಿನಾರನೇ ಪ್ರತಿಷ್ಠಿತವಾದಂಥ ಒಂದು ಯಶಸ್ವಿಯಾದಂಥ ಬಜೆಟನ್ನು ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚು ಹೆಚ್ಚಾಗಿದೆ. ಇವ್ರು ಹಿಂಗೆ ಬಿಟ್ಟರೆ ಇನ್ನು ಎಷ್ಟೋ ವರ್ಷಗಳ ಕಾಲ ಇವ್ರ ಕೈಯಲ್ಲೇ ಜನ ಅಧಿಕಾರ ಕೊಡ್ತಾರೆ ಅನ್ನೋದು ಅವ್ರಿಗೆ ಇವತ್ತು ಸಾಬೀತಾಗಿದೆ. ಗ್ಯಾರಂಟಿಗಳು ಜೀವನವನ್ನು, ಜನರ ಜೀವವನ್ನು ಮತ್ತು ಜೀವವನ್ನು ಕಟ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಯಾತಕ್ಕಾಗಿ ಗ್ಯಾರಂಟಿಗಳನ್ನು ಕೊಟ್ವಿ ನಾವು? ನಾವು ಕೊಟ್ಟಿದ್ದು ಜನರ ಬಡತನವನ್ನು ಹೋಗ್ಲಾಡಿಸಲಿಕ್ಕೆ ಮತ್ತು ಇವತ್ತು ಏನು ಬೆಲೆ ಏರಿಕೆ ಬಿಸಿ, ಬಿ ಜೆ ಪಿಯವ್ರು ಬಂದರೆ ಏನೋ ಬೆಲೆ ಎಲ್ಲ ಕಡಿಮೆ ಆಗುತ್ತೆ ಅಂತೇಳಿ ಅಧಿಕಾರವನ್ನು ಕೊಟ್ಟರು ದೇಶದಲ್ಲಿ, ರಾಜ್ಯದಲ್ಲಿ. ಆದರೆ ತಾವು ನೋಡಿದ್ರಿ, ಒಂದೇ ಒಂದು ಜನರ ಜೀವನ, ಅದು ದುರ್ಬಲ ವರ್ಗದವರು ಇರ್ಬೋದು, ಕೆಳವರ್ಗದವರು ಇರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ರೈತಾಪಿ ವರ್ಗ ಇರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಎಲ್ಲ ವರ್ಗದವರು ಒಬ್ರಿಗೆ ಒಬ್ರಿಗಾಗ್ಲಿ ಒಂದೇ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವರು ಕೊಡೋದ್ರಲ್ಲಿ ಸೋತಿದ್ದಾರೆ. ನಾನು ಕೇಂದ್ರ ಬಿ ಜೆ ಪಿ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಈ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನನಗೆ ಅರವತ್ತು ದಿನ ಕೊಡಿ, ಅರವತ್ತು ದಿನ ಕೊಡಿ ಬರೀ ಅಂತ ಹೇಳಿದ್ದವ್ರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ನನಗೆ ಬರೀ ಅರವತ್ತು ದಿನ ಕೊಡಿ, ನಾನು ನಿಮ್ಮ ಕೈಗೆ ಬಂಗಾರವನ್ನು ಕೊಡ್ತೀನಿ, ಸ್ವರ್ಗವನ್ನೇ ತಂದಿಟ್ಬಿಡ್ತೀವಿ ಅಂತ ಹೇಳಿದರು. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಅವತ್ತು ಇದ್ದಿದ್ದು ಐವತ್ತೈದು ಅರವತ್ತು ರೂಪಾಯಿ ಅಷ್ಟೇ, ನಲವತ್ತು ರೂಪಾಯಿ ಒಳಗಡೆ ಕೊಟ್ಬಿಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ಬಂದರು. ಮತ್ತು ಗ್ಯಾಸ್ ಬೆಲೆ ಅವತ್ತು ನಾನ್ನೂರ ನಲ್ವತ್ತು ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರಲ್ಲಿ ಆ ಚುನಾವಣೆ ಸಮಯದಲ್ಲಿ. ಅದನ್ನ ಏನು ಮಾಡಿದ್ರು, ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಇವತ್ತು ಅವ್ರು ಅದು ಅಷ್ಟೇ ಎಷ್ಟಾಯಿತು, ಸಬ್ಸಿಡಿಯನ್ನು ಕೊಡ್ತೀವಿ ಅಂತೇಳಿ ಒಂದೆರಡು ವರ್ಷ ನಾಟಕಗಳು ನಡೆದ್ವು ಉಜ್ವಲ ಯೋಜನೆ ಅಡಿಯಲ್ಲಿ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಹೆಣ್ಮಕ್ಳ ವಿಚಾರದಲ್ಲೂ ಕೂಡ ಆ ರೀತಿಯ ಕಾನೂನು ತಂದು ಸಾಕಷ್ಟು ಅದನ್ನು ಜ ಇದು ಜ ಏನಂತೀನಿ ಜಾಹೀರಾತುಗಳಿಗೆ ಖರ್ಚು ಮಾಡಿದ್ರು ಬಿಟ್ಟರೆ ಮಹಿಳೆಯರ ಸ ಸುರಕ್ಷತೆಯನ್ನು ಮಾಡಲಿಲ್ಲ ಇವರು.